ನಮಸ್ಕಾರಿಪ್ಪ ಎಲ್ಲರಿಗೂ, ಹೆಂಗದಿರಿ? Welcome back to Guruji Tech Vlogs Kannada. So ನಾವು ಇವತ್ತು ಬಂದೀವಿ ನೋಡ್ರಿ ಕೋಳಿ ಫಾರಮಿಗೆ. ಕೋಳಿ ಫಾರಮ್ ಅಂದ್ರೆ ನೋಡ್ರಿ ಇಲ್ಲಿ ಯಾವ ಥರ ಕೋಳಿಗೆ ಕಾಳು ಮತ್ತು ನೀರನ್ನು ಹಾಕ್ತಾರೆ ಮತ್ತು ಕೋಳಿಗಳು ಯಾವ ಥರ ಇಲ್ಲಿ ತತ್ತಿಗಳನ್ನು ಹಾಕಿದ್ದು, ಆ ಹಾಕಿದ ತತ್ತಿಗಳು ಯಾವ ಥರ ಇಲ್ಲಿ ಬಂದ ಒಂದು ಟ್ರೇಗತೆ ಮಾಡಿರ್ತಾರೆ, ಅದ್ರೊಳಗೆ ಬಿದ್ದೈತೆ ನೋಡ್ರಿ. ಸೊ ಇವಕ್ಕೆ ಕಾಳುಗಳನ್ನು ಹಾಕೋಕ್ಕೂ ಕೂಡ ಮಷೀನಿಂದ ಹಾಕ್ತಾರೆ. ಆಮೇಲೆ ಈ ಕೋಳಿಗಳಿಗೆ ಒಂದು ಸಪ್ರೇಟಾಗಿ ಒಂದೊಂದು ಬಾಕ್ಸ್ಗಳನ್ನು ಮಾಡಿರ್ತಾರೆ. ಆ ಬಾಕ್ಸ್ಗಳಲ್ಲಿ ಯಾವ ಥರಪ್ಪ ಅಂತಂದ್ರೆ ಒಂದು ನಾಲ್ಕು ಕೋಳಿಗಳು ಇದ್ದು ಅಂದ್ರೆ ಒಂದರ ಎರಡರ ಹುಂಜನೂ ಇದ್ರೊಳಗೆ ಇರ್ತಾವ್ರಿ. ಇವಷ್ಟು ಕೋಳಿ ಅಥವಾ ಹುಂಜದ ಥರನ ಕಾಣ್ತಾವ. ಇದ್ರೊಳಗೆ ಒಂದೊಂದು ಬಾಕ್ಸ್ದಾಗ ಐದರಿಂದ ಆರು ಇದ್ದು ಅಂದ್ರೆ ಮೂರು ಕೋಳಿಗೆ ಒಂದು ಹುಂಜ, ಈ ಥರ ಒಂದು ಹುಂಜನೂ ಇದ್ರೊಳಗೆ ಹಾಕಿರ್ತಾರೆ. ಆಮೇಲೆ ಈ ಕೋಳಿ ಫಾರಮಿಂದ ಹ್ಯೂಜ್ ಪ್ರಾಫಿಟ್ ಏನಪ್ಪ ಅಂತಂದ್ರೆ ಇದ್ರೊಳಗೆ ಏನು ವೇಸ್ಟ್ ಆಗೋದಿಲ್ಲ. ತತ್ತಿ ಹಾಕ್ ಇವು ಏನಪ್ಪ ಅಂದ್ರೆ ಇದನ್ನು ಕೂಡ ಹೋಲ್ಸೇಲ್ ಆಮೇಲೆ ರಿಟೇಲ್ ಪ್ರೈಸಾಗಿ ಅದನ್ನು ಮಾರ್ತಾರೆ. ಅದಾದಮೇಲೆ ಇದರಿಂದ ಬರುವಂಥ ವೇಸ್ಟ್ ಕೋಳಿ ಗೊಬ್ಬರನೂ ಕೂಡ ಇವರು ಏನು ಮಾಡ್ತಾರೆ ಅಂದ್ರೆ ಅದನ್ನು ಹೊಲಗಳಿಗೆ ಆಮೇಲೆ ಬೇರೆ ಬೇರೆ ಒಂದು ಕೃಷಿಗಾಗಿನೂ ಕೂಡ ಅದನ್ನು ಯೂಸ್ ಮಾಡೋದ್ರಿಂದ ಅದು ಕೂಡ ಇದ್ರೊಳಗೆ ವೇಸ್ಟ್ ಆಗೋದಿಲ್ಲ ನೋಡ್ರಿ. ಯಾವ ಥರ ಇಲ್ಲಿ ಕಾಳುಗಳನ್ನು ಕಂಟಿನ್ಯೂ ಹಾಕ್ತಿರ್ತಾರೆ. ಈ ಥರ ಮಷೀನ್ಗಳು ಅದಾವೆ ದೊಡ್ಡ ದೊಡ್ಡ. ಇಲ್ಲಿ ನೋಡ್ರಿ, ನಾ ಹೇಳಿದ್ನಲ್ಲ ಕೋಳಿ ಗೊಬ್ಬರ, ಇಲ್ಲಿ ನೋಡ್ರಿ ಯಾವ ಥರ ಎಷ್ಟು ಕಾಳು ತಿಂತಾವಲ್ಲ ಅದಕ್ಕಿಂತ ಜಾಸ್ತಿನ ಗೊಬ್ಬರ ಬಿದ್ದೈತೆ ಅನ್ಬೋದು ನೋಡ್ರಿ. ಇಲ್ಲಿ ಈ ಗೊಬ್ಬರನ ಏನು ಮಾಡ್ತಾರೆ ಅಂತಂದ್ರೆ ಅವರವ್ ತುಂಬ್ಕೊಂಡು ಹೋಗ್ತಾರೆ. ಟನ್ ಗಂಟ್ಲೆ ಆಗಿರ್ಬೋದು ಅಥವಾ ಒಂದು ಟೈಲರ್ ಅಂತಾರಲ್ಲ, ಟ್ಯಾಕ್ಟರ್ ಟೈಲರ್, ಒಂದು ಟೈಲರಿಗೆ ಇಷ್ಟು ಅಂಥೇಳಿ ಈ ಗೊಬ್ಬರನೂ ಕೂಡ ಮಾರ್ತಾರೆ. ಈ ಥರ ಕೋಳಿಗಳಿಗೆ ಮೇಲೆ ನೀರು ಆಮೇಲೆ ಕಾಳುಗಳನ್ನು ಹಾಕಿ ಕೆಳಗಡೆ ಗೊಬ್ಬರನ ಬರಾಕ ಬಿಟ್ಟಿರ್ತಾರೆ. ಇದು ನೋಡ್ರಿ ಕೋಳಿಯ ಒಂದು ಪೌಲ್ಟ್ರಿ ಫಾರ್ಮ್, ಹ್ಯೂಜ್ ಒಂದು ಫಾರ್ಮಿಂಗನ್ನು ಇಲ್ಲಿ ಮಾಡಿದ್ದಾರೆ. ಇದು ರಾಮದುರ್ಗ ತಾಲೂಕಲ್ಲಿ ಇರುವಂಥ ಒಂದು ಕೋಳಿ ಫಾರಮ್ ನೋಡ್ರಿ. ಸೊ ಈ ಕೋಳಿ ಫಾರಮ್ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಂದ್ರೆ ಲೈಕ್ ಮಾಡಿರಿ ಮತ್ತು ಸಪೋರ್ಟ್ ಮಾಡಿರಿ. ಏನೋ ರೀ ಕೋಳಿಯ ಒಂದು ಫಾರಮ್ ಬಗ್ಗೆ ಏನಾದರೂ ನಿಮ್ಗೆ ಡೌಟ್ಸು ಆಮೇಲೆ ಏನಾದರೂ ಕನ್ಫ್ಯೂಷನ್ಸ್ ಇದ್ದರೆ ಕಮೆಂಟನ್ನು ಮಾಡಿರಿ ಮತ್ತು ಗುರೂಜಿ ಟೆಕ್ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿರಿ.